ಈ ಸತೀಶನ್ ಪಾತ್ರ ನಮ್ಮಲ್ಲಿ ಹಲವರು ರಿಲೇಟ್ ಮಾಡ್ಕೊಳ್ಬಲ್ಲಂಥ ಪಾತ್ರ. ಅವನು ಮೊದಲನೇದಾಗಿ ಝೊಮ್ಯಾಟೊ ಕೆಲಸಕ್ಕೆ ಅಂತ ಇದು ಮಾಡಿರಲ್ಲ. ಅವನು ಒಂದೆರಡು ಏನೋ ಟ್ರೈ ಮಾಡಿರ್ತಾನೆ, ವರ್ಕೌಟ್ ಆಗಿರಲ್ಲ. ಕರೋನಾಯಿಂದ ಅವನಿಗೂ ಹೊಡೆತ ಬಿದ್ದಿರುತ್ತೆ, ಆ, ಎಲ್ಲೋ ಲಾಸ್ ಆಗಿರುತ್ತೆ. ಮನೇಲಿ ಕೂತು ಸುಮ್ಮನೆ ತಿನ್ನೋದಕ್ಕಿಂತ ದುಡ್ಡು ತಿನ್ನೋದು ಬೆಟರು ಅಂತ ಅವನು ಝೊಮ್ಯಾಟೊ ಕೆಲಸ ತೊಗೊಂಡಿರ್ತಾನೆ. ಬಟ್ ಅದರಲ್ಲಿ ಒಂದು ಏನು ತೋರಿಸಿದ್ದಾರೆ ಅಂದರೆ, ಏನು ಹೇಳೋಕೆ ಹೊರಟಿದ್ದಾರೆ ಅಂತಂದರೆ, ಆ ಆ ವರ್ಗದ ಜನರಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಅನ್ನೋದನ್ನು ಹೇಳೋಕೆ ಹೊರಟಿದ್ದಾರೆ. ಇವನು ಸುಮ್ಮನೆ ಕೂತು ತಿನ್ನೋಕ್ಕಿಂತ ದುಡ್ಡು ತಿನ್ನೋದಕ್ಕೆ ಇಷ್ಟಪಡೋನು. ಸೊ ಇದ್ರಲ್ಲಿ ಪರವಾಗಿಲ್ಲ, ಇದ್ರಲ್ಲಿ ನಾನೇನು ತಪ್ಪೇನು ಕೆಲಸ ಮಾಡ್ತಾ ಇಲ್ಲ, ಸೊ ಈ ಕೆಲಸನೂ ಮಾಡಿ ನೋಡ್ತೀನಿ ಅನ್ನೋ, ಆ, ಕಷ್ಟಪಟ್ಟು ದುಡಿಯೋಕ್ಕೆ ಪ್ರಿಪೇರ್ ಆಗಿದ್ದಾನೆ ಅನ್ನೋವಂಥ ಒಂದು ಮನೋಭಾವದನು. ಆ ಆ ಮೈಂಡ್ ಸೆಟ್ನಲ್ಲಿ ನಾವೆಲ್ಲರೂ ಬೆಳೆದಿದ್ದೀವಿ ಅಂತ ಅನ್ಸುತ್ತೆ. ಆ, ತಪ್ಪು ಮಾಡದೇ ಇರೋ ಕೆಲಸ ಯಾವ್ದು ಮಾಡಿದ್ರೂ ಅದು ಗೌರವಾನ್ವಿತ ಇದು ಕೆಲಸನೇ, ನೀನು ಮಾಡಿ ಮರಿ ಅಂತಲೇ ಹೇಳ್ತಾರೆ ನಮ್ಮ ಮನೆಗಳಲ್ಲಿ. ಸೊ ಯಾವುದೇ ಪಾತ್ರ, ಯಾವುದೇ ಕೆಲಸ ಮಾಡಿದ್ರೂ ಪರವಾಗಿಲ್ಲ ಅನ್ನೋ ಒಂದು ಸ್ವಾಭಿಮಾನದಿಂದ ಬೆಳೆಸಿರ್ತಾರಲ್ಲ, ಸೊ ಅದು ನನಗೆ ತುಂಬ ರಿಲೇಟಬಲ್ ಅಂತ ಅನ್ನಿಸ್ತು. ಆ್ಯಂಡ್ ಆ ರೀತಿಯ ಎಲ್ಲ ಪಾತ್ರಗಳು, ಎಲ್ಲ ಕ್ಯಾರೆಕ್ಟರ್ಗಳು I think ಆ ಥರದ್ದೇ ಇರ್ಬೋದು. ಮ- ರಾಕೇಶ್ದಿರ್ಬೋದು, ಇನ್ ಪೂರ್ಣದಿರ್ಬೋದು, ಕ್ಯಾಬ್ ಡ್ರೈವರ್ಗಳ ಪಾತ್ರ ಆ, ಹಲವಾರು ಸಿನಿಮಾಗಳು ಬಂದಿರ್ಬೋದು. ನಮ್ಮ ಸಿನಿಮಾಗಳಲ್ಲಿ ಹಲವಾರು ಸಿನಿಮಾಗಳಲ್ಲಿ ತೋರಿಸಿರ್ತೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದಕ್ಕೆ ರಿಲೇಟ್ ಮಾಡ್ಕೊಳ್ತಾರೆ. ಕ್ಯಾಬ್ ಡ್ರೈವರ್ಸ್ ಅವರದ್ದೇ ಜೀವನ ಒಂಥರ ಬೇರೆ ಇರುತ್ತೆ. ಅದು ಅದನ್ನು ಕಂಡ್ಕೊಳ್ಳೋ ಚಾಲೆಂಜ್ ಪೂರ್ಣ ಅವರದ್ದಾಗಿರುತ್ತೆ. ಆ, ನನ್ನ ನನ್ನ ಮಟ್ಟಿಗೆ ಹೇಳ್ಕೊಳ್ಬೇಕಾದ್ರೆ I think ಮನೆಯ ಮಟ್ಟಿನ ಸೀರೆ ಸಿ ಸೀನ್ಸ್ಗಳು, ಸೀಕ್ವೆನ್ಸ್ಗಳು ಅದು ತುಂಬ ರಿಲೇಟಬಲ್ ಅಂತ ಅನ್ನಿಸ್ತು. ಒಂದು ಮಿಡಲ್ ಕ್ಲಾಸ್ ಸಂಸಾರದಲ್ಲಿ, ಒಂದು ಕುಟುಂಬದಲ್ಲಿ ಹೇಗೆ ಇರುತ್ತೆ ವಾತಾವರಣ, ಅಪ್ಪ ಅಮ್ಮ ಹೇಗಿರ್ತಾರೆ, ಆ ಜವಾಬ್ದಾರಿಗಳು ಏನೇನಿರುತ್ತೆ. ಒಂದು ತಂಗಿ ಇರ್ತಾಳೆ, ಅಪ್ಪಂಗೆ ವಯಸ್ಸಾಗಿರುತ್ತೆ, ಅವ್ರಿಗೆ ಮಾತ್ರೆ ಒದಗಿಸೋದ್ರಿಂದ ಹಿಡಿದು ಮನೆಗೆ ದಿನಸಿ ಒದಗಿಸೋದ್ರವರೆಗೂ ಆ್ಯಂಡ್ ಕೆಲಸದ ಬಗ್ಗೆ ಎಲ್ಲದ್ರ ಬಗ್ಗೆನೂ ಒಂದು ಜವಾಬ್ದಾರಿ ಇಟ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು, ಉಡಾಫೆ ಮಾಡಬಾರ್ದು ಅನ್ನುವಂಥ ಒಂದು ಪಾತ್ರ ಇರುತ್ತಲ್ಲ, I think ಅದ್ರ ಅದನ್ನು ತುಂಬ ಈಸಿಯಾಗಿ ರಿಲೇಟ್ ಮಾಡ್ಕೊಳ್ಬಲ್ಲಂಥ ಪಾತ್ರ ಅಂತ ಅನಿಸ್ತು. ಆ್ಯಂಡ್ ಅದು ಎಲ್ಲದಕ್ಕೂ ಕಾರಣ, ಲೈಕ್ I always say, ಯಾವುದೇ ಸಿನಿಮಾದ ಕರ್ತೃ, ಆ, ಯಾವುದೇ ಸಿನಿಮಾದ ರೂವಾರಿ ಮೊದಲನೇದಾಗಿ ನಿರ್ದೇಶಕರಾಗಿರ್ತಾರೆ. ಯಾಕಂದರೆ ಅವರೇ ರೈಟರ್ ಆಗಿರ್ತಾರೆ. ಆ, ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬಂದರೆ ಅದರ ಶ್ರೇಯಸ್ಸೆಲ್ಲ ಡೈರೆಕ್ಟರ್ಗೆ ಹೋಗ್ಬೇಕಾಗುತ್ತೆ. ಸೊ ಅವ್ರು ಅಷ್ಟು ಚೆನ್ನಾಗಿ ಡೈರೆಕ್ಟ್ರು ಬರ್ದಿರೋದ್ರಿಂದ, ರೈಟರ್ ಆಗಿ ಬರ್ದಿರೋದ್ರಿಂದ, ರೈಟರ್ ಆಗಿ even Pradeepa has doubled up, ಅವರು ಅಷ್ಟು ಚೆನ್ನಾಗಿ ಬರ್ದಿರೋದ್ರಿಂದ ನಮ್ಗೆ ಎಲ್ರಿಗೂ I think ನಮ್ಮ ಪಾತ್ರಗಳು ರಿಲೇಟಬಲ್ ಅಂತ ಅನ್ನಿಸ್ತು. So it was not a difficult thing at all. ನಮ್ಮ ಕೆಲಸ ಅರ್ಧ ಆಲ್ರೆಡಿ ಅವ್ರು ಮಾಡಿಬಿಟ್ಟಿದ್ರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.